ಏ ಬ್ಯಾಡ ಬೇಡ.
ಯಪ್ಪ, ಇವತ್ತೊಂದಿನ ಬರ್ಲಿ.
ಬ್ಯಾಡವಾ ಅಲ್ಲಿ.
ಆ ಇಲ್ಲಿ ಹಿಡಿದು ಅದಕ್ಕೆ ರೊಕ್ಕ ವಸೂಲಿ ಮಾಡ್ರಿ ಮೊದ್ಲು ಮನುಷ್ಯ ಆಗಿದ್ರೆ.
ಓಕೆ ಓಕೆ, ಹಂಗೆ ಹೇಳಿ ಮತ್ತೆ.
Welcome back to the channel. ನನ್ನ ಎಲ್ಲ ಮಧು ವೀಕ್ಷಕರಿಗೆ. ಅಂದಂಗೆ ನಮ್ಮ ಕನಸು ನನಸಾಗತ್ತದ ರೀ. ನನ್ನ ಈ ವರ್ಷ ಪಾಪು ಜೊತೆಗೆ ಬೆಳಗಾವಿನಾಗ ಆಕಾಶ್ ಅನ್ಕೊಂಡಂಗೆ ಆಫೀಸ್ ಕನ್ಸ್ಟ್ರಕ್ಷನ್ ಶುರು ಆಗತ್ತದ, ಕ್ಲೌಡ್ ಫ್ರೇಮ್ ಟೆಕ್ನಾಲಜೀಸ್ ಇದೆ. ಸೊ ಇವತ್ತಿನ ಲಾಗಿಗೆ welcome back.
ಪಪ್ಪಾನ್ ಬಸ್ ಸ್ಟ್ಯಾಂಡ್ ಬಿಡಾಕ ಹೊಂಟೇನಿ. ಅವ್ರು ಹೈದರಾಬಾದ್ಗೆ ಹೊಂಟಾರ ಅಭಿಲಾಷನ್ ಜೊತೆ. ಸೊ ನಡೀರಿ ಬಡ ಬಡ. ಬಸ್ ಸ್ಟ್ಯಾಂಡ್ ಅಲ್ಲ, VRL Triveni. ಓ ಇದೆ ನೋಡ್ರಿ ಕೀರ್ತಿ ಲಾಡ್ಜ್ ಅಂತ ಹಳೆ ಹೋಟೆಲ್ ಇದು. ಲಿಟ್ರಲಿ ನಾ 2 ವರ್ಷ 1ನೇ ವರ್ಷ ಇದ್ದಾಗಿಂದನ ಅವಾಗಿಂದ ನೋಡ್ಕೊಂಡು ಬಂದೇನೆ. ಈಗ ಅಪ್ಪಾರು ಇದ ಬಸ್ಲೆ ಹೊಂಟಾರ.
ಇದು ಆಕಾಶ್ ಅವ್ರದ್ದು ಮೋಸ್ಟ್ ಫೇವ್ರೇಟ್ ಮೈಸೂರು ಬಜ್ಜಿ ಸ್ಪಾಟ್. 20 ಇಯರ್ಸ್ ಬ್ಯಾಕ್ ತಿಂತಿದ್ರಂತ, ಈಗ ತೊಗೊಂಡು ಬರತ್ತಾರ ಫಸ್ಟ್ ಟೈಮ್.
ಎಲ್ಲಿಂದ ತಂದೆನ ತೇರ್ ಶಾಕ್ ಆಗ್ತೀರಿ ನೀವು ಕೇಳಿ.
ರಿಯಾಕ್ಷನ್ ಕ್ಯಾಪ್ಚರ್ ಮಾಡಿಟ್ಕೊಂಡು ತೊಗೊಂಬ.
ನನ್ಗೆ ಗೊತ್ತ, 20 ವರ್ಷದಿಂದ ತಿನ್ನಾಕ ಹೋಗಿದ್ವಲ್ಲ ಅಲ್ಲಿ. ಹಾಂ, ಒಮ್ಮೆ ನೆನಪಾತ.
ನನಗೆ ಹೆಂಗೆ ನೆನಪಾತು 20 ವರ್ಷದಿಂದ ಅಲ್ಲೇ ಅಂತ?
ಮತ್ತೆ ಎಲ್ಲಿದ್ದು ಮೈಸೂರು ಬಜ್ಜಿ ಇಂಟ್ರೊಡ್ಯೂಸ್ ಮಾಡಿದ್ದ ಬೆಳಗಾವ್ಕವ. ಅಕ್ಕಿಗೊಂದು, ನನಗೆರಡು, ನಿನಗೊಂದು.
ಒಂದು.
ಓಕೆ.
ಒಮ್ಮೆ ಧೈರ್ಯ ಮಾಡಿ ಡಬ್ಬಿ ಸೋರಿಸ್ತೀನಿ, ಇಷ್ಟ ತಿಂಡಿನಾಗ ಹೋಗಲಿ.
ತೂತ್ ಮಾಡೈತದ ನೋಡ್ರಿ. ಮ್ಯಾ ನೆಟ್ ಹಾಕ್ಸಿ 2 ದಿನಾನೂ ಆಗಿಲ್ಲ ಇನ್ನು.
ನಿನ್ನೆ ಹಾಕ್ಸೀವಿ. ಆ ಇಲ್ಲಿ ಹಿಡಿದು ಅದಕ್ಕೆ ರೊಕ್ಕ ವಸೂಲಿ ಮಾಡ್ರಿ ಮೊದ್ಲು ಮನುಷ್ಯ ಆಗಿದ್ರೆ.
ಕೊಡ್ಲೆ.
ನೀವು ಮನುಷ್ಯ ಆಗಿದ್ರೆ, ನನ್ನ ಗಂಡ ಆಗಿದ್ರೆ, ಆ ಇಲಿ ಹಿಡಿದು ರೊಕ್ಕ ವಸೂಲಿ ಮಾಡ್ರಿ.
ಲಿಲಿ, ಎದಕ್ಕೆ ಎದಕ್ಕೆ ಸಾಕಿವ ನಿನ್ನ? ಇಲ್ಲಿ ಹಿಡಿಬೇಕು ನೀನು, ಮನೆ ಒಳಗೆ ಇರ್ತಿಲ್ಲ ಬೆಕ್ಕತ್ತೆ. ಹಾಂ Lily, Lily, Lily. Very good morning ಎಲ್ಲ ಒಂದು ವೀಕ್ಷಕರೇ. ಬರ್ರಿ, ಇವತ್ತು ಮಮ್ಮಿನೂ ಮನ್ಯಾಗ ಅದಾರ. ಸೊ ಸೊ ವ್ಲಾಗ್ ಮಾಡೋಣ ಅಂತ. ಮಮ್ಮಿ ಮನ್ಯಾಗಿದ್ದ ಕೂಡಲೇ ಬರೀ ಸ್ವಚ್ಛತಾ ಸ್ವಚ್ಛತಾ ಸ್ವಚ್ಛತಾ, I like it ಅನ್ಕೊಂತ ಕುಂತ್ಬಿಡ್ತಾರೆ. ಹೊಸ ಬೆಡ್ಶೀಟ್ ತಂದಾರಂತ, ಒಗ್ಯಾಕ ಹಾಕ್ಯಾರ. ಹೊಸವು ಯಾಕೆ ಗೊತ್ತಿಲ್ಲ.
ಕ್ಯಾಬೇಜ್ ಪಲ್ಯ, ಕಾಳಿನ ಪಲ್ಯ, ದಾಳಿಂಬ್ರಿ, ಸ್ವಲ್ಪ ಕೋಸಂಬರಿ, ಚಪಾತಿ. ಇನ್ನೂ ಐಟಮ್ ಬರೋದು ನೋಡ್ರಿ. ಇನ್ನೂ ಇದ್ರಾಗ ಮೊಸರು ಬರ್ತೈತಿ, ಕೆಂಪು ಖಾರ ಬರ್ತೈತಿ. ಮಸ್ತ್ ತಿನ್ನೋಣ ಅಂತ ತಿಂದು will go to the work.
ಎಲ್ಲಿಟ್ಲೆ ಖಾರ, ಕೆಂಪು ಖಾರ?
ಒಂದು ರಹಸ್ಯ ಹೇಳತ್ತೆ ನೋಡ್ರಿ, ಇದು ತುಂಬ ಖಾರ ಇತ್ತು, ತಿಕ್ಕಾಕ ಇಟ್ಬಿಟ್ಟಾರ. ಮಮ್ಮಿಗೆ ಫುಲ್ ಟೆನ್ಷನ್ ಆಗಿಬಿಡುತ್ತೆ, ಎಲ್ಲ ಹೋತಪ್ಪ ಎಲ್ಲ ನನ್ನ ಖಾರ, ನೀನು ತ್ರಾಸ ತೊಗೊಂಡಿದ್ದೆ ಅಂತೇಳಿ. ಬಟ್ ಕಡೀಕ ಫ್ರಿಜ್ನ್ಯಾಗ ಸಿಕ್ತು. ಮಮ್ಮಿ ಐಶ್ವರ್ಯಾಗ ಹೇಳಿದ್ದೆ ನಾನು ಇವತ್ತು ನೋಡಕ್ಕೆ, ನಾ ಮಕ್ಕೊಂಡಿದ್ದೆ ಅಂತ ಫುಲ್ ಟೆನ್ಷನ್ ಮಾಡ್ಕೊಂಬಿಟ್ಟಿದ್ರು.
ಅಲ್ಲ, ಅಂದ್ರೆ ಅದು ಏನಂತ ಗೊತ್ತಾಗದ ಒಮ್ಮೆ ಇಟ್ಟು ಬಿಡ್ತೇವಲ್ಲ, ಇಲ್ಲೇ ನಡು ಹಚ್ಚಲೇನ?
ಹ್ಞೂ, ಹಚ್ಚ. ನೈಸ್ ಈಶ್ವರ್. ಸೊ ಮಮ್ಮಿ ರೆಡಿಯಾಗಿ ಎಲ್ಲ ಹೊರಗೆ ಹೊಂಟಾರೆ ಮಾರ್ಕೆಟಿಗೆ. ಹೋಯ್ ಬಾ. ಅಲ್ಲ, ಒಂದು ಕೆಲಸ ಮಾಡ್ತೀನಮ್ಮಿ. ಅವು ಮೊನ್ನೆ ದೀಪಾವಳಿಗೆ ಅದು ಅವ್ರ ಮನೆಗೆ ಹೋಗಿದ್ವಲ್ಲ ನಾನು ಫಸ್ಟ್. ಮಮ್ಮಿ ಮಾವಿನ ಹಣ್ಣು ತಂದಾರ. ಇಲ್ಲೇನು ಉಳ್ಳಾಗಡ್ಡದವು. ಫಸ್ಟ್ ಕ್ಲಾಸ್ ಅಂದ್ರೆ ತಿನ್ನೋಣ, ಭಾಳ ದಿನ ಆಯ್ತು. ಹಾರ್ಡ್ ಅದಾವು, ಹಣ್ಣು ಆಗ್ಯಾವ ಇಲ್ಲಿ ಅವ್ನು ಗೊತ್ತು. ಮಮ್ಮಿ ಒಂದು ಪಿಕ್ಚರ್ ನೋಡ್ಕೋತ ಮಕ್ಕೊಂಡಾರಲ್ಲ ಮಸ್ತ್. ಹೊರಗೆ ಭಯಂಕರ ಬಿಸಿಲೈತಿ. ಬಿಸಿಲೇಶ್ವರ ಐತೇಶ್ವರ. ಇಲ್ಲೂ ಮನಿ ಮುಂದೆ ಸುಸ್ಸು ಮಾಡ್ತಾರ, ಅಲ್ಲಿ ಪುಣಾನ್ಯಾಗೂ ಮನಿ ಮುಂದೆ ಸುಸ್ಸು ಮಾಡ್ತಾರೆ. ಸಾಕಾಗ್ಬಿಟ್ಟತ್ ನನಗೆ. ನಾವು ಇರಲ್ಲೆಲ್ಲ ಸುಸ್ಸುನ ಮಾಡ್ತಾರ ನೋಡಿ ಜನ.
ಮಾಡ ಏಯ್ ನಡ್ರ ಕಡೆ.
ಮಾವಿನ ಹಣ್ಣು ತಿನ್ನತ್ತೀನಲ್ರಿ, ಇಲ್ಲೇನೋ ರೆಡ್ ಅಂದ್ ಮಂತ್ ನೋಡು, ಏನಿದೆ? ಹೆದ್ರೆ ಬಿಟ್ಟನಪ್ಪ, ಹೆದ್ರ ಬಿಟ್ಟು ಬಿಟ್ಟು. ಎಷ್ಟು ದಿನ ಆದ್ಮೇಲೆ ಮೂರು ಮಾವಿನ ಹಣ್ಣು ತಿಂದೆ. ಹೋ ಹೋ, ಮನಸ್ಸು ತೃಪ್ತಿ ಆಗಿ ಹೋಗ್ಬಿಡ್ತು ನೋಡ್ರಿ. ಓ ವೈಟ್ ಬರ್ರಿ, ಮಸ್ತ್ ಬಿಸಿ ಬಿಸಿ ಚಾ ಮಾಡಕ್ಕೆ ಇಟ್ಟಿದ್ದೆ. ಆ್ಯಕ್ಚುಲಿ ವ್ಲಾಗ್ ಒಂದು ಎಡಿಟ್ ಮಾಡೋದಿತ್ತು, ಹಿಂಗಾಗಿ ಮೆಮ್ರಿನೂ ಇರಲಿಲ್ಲ, ಮೆಮ್ರಿ ಮಾಡಕ್ಕೆ ಹೋಗಿದ್ದೆ. ಪಟ ಪಟ. ಹಾಂ, ಮಧ್ಯಾಹ್ನ ಎಷ್ಟು ದಿನ ಆದಮೇಲೆ ಸೂಪರಾಗಿ ಮಾವಿನ ಹಣ್ಣು ತಿಂದೆ. ಮಾವಿನ ಹಣ್ಣು ಮಸ್ತ್ ಮೂರು ಮಾವಿನ ಹಣ್ಣು ಹೊಡೆದಿದ್ದೆ ರೀ. ಮಜಾ ಬಂತ ಭಾಳ ದಿನ ಆದಮೇಲೆ. ಹೌದು, ಕರೆಗೆ ಮೂರು ತಿಂದೆ. ಐಶ್ವರ್ಯನ ಮಾರಿ ನೋಡ್ರಿ. ಇದನ್ನು ತರಿಸಿದ್ದೆ ನೋಡ್ರಿ. ಆಲ್ರೈಟ್ ಸ್ನೇಹಿತರೆ, ಭಾಳ ದಿನ ಆಗಿತ್ತು ತಿನಿಸು ಕಟ್ಟೆಗೆ ಹೋಗಿ. ನಾ ಅಂತೂ ಏನು ತಿನ್ನತ್ತಿಲ್ಲ, ಇವ್ರನ್ನ ಅಷ್ಟು ಕರ್ಕೊಂಡು ಹೊಂಟೇನೀಗ. ಇಲ್ಲ ಇಲ್ಲ, ಇವ್ರು ಏನು ತಿಂತಾರಲ್ಲ ಅದ್ರಾಗ ಅಷ್ಟೇ ಒಂದೊಂದು ತುತ್ತು ತಿಂತೆ ನಾನು.
ಸ್ಟೇಟ್ಮೆಂಟ್ ರಾಂಗ್ ಆಗ್ತದ.
ಅದ ಒಂದೊಂದು ತುತ್ತು ತಿಂತೇನೆ ಸ್ಪೆಷಲ್. ನಾ ಏನು ತೊಗೊಂಡು ತಿನ್ನಂಗಿಲ್ಲ, ಇವ್ರು ಏನು ತೊಗೋತಾರ.
ಯಾಕೆ ಯಾಕೆ ವೈ ವೈ?
ಏ, ನಾವೆಲ್ಲ ಅಂತಾರ ಹೊರಗಿನ ತಿನ್ನಂಗಿಲ್ಲ ಅದಕ್ಕೆ. ಸೊ ಗಂಟೆ ಇಷ್ಟ ಆಗೈತಿ. ಏನಾಗೈತಿ?
ಅಲ್ಲೋ, ಇದನ್ನು ಕರ್ಕೊಂಡು ಹೋಗೋಣ,
ಪ್ರೆಗ್ನೆಂಟ್ ಲೇಡಿ, ಚಲೋ.
ಇದನ್ನು ಕರ್ಕೊಂಡು ಹೋಗೋಣ.
ಏ ಬ್ಯಾಡೋಗ.
ಏ ಪ್ಲೀಸ್ ಪ್ಲೀಸ್.
ಏ ಬ್ಯಾಡ ಬೇಡ.
ಯಪ್ಪ, ಇವತ್ತೊಂದಿನ ಬರಲಿ.
ಬ್ಯಾಡವಾ, ಅಲ್ಲಿ ಕೆಟ್ಟ ಗದ್ಲಿರ್ತತಿ.
ಏನಾಗ್ಲ, ಅದು ಬಂದು ಖಾಲಿ ಕಟ್ಟೋಣ, ಅಲ್ಲಿ ಇದ್ಕೊಂಡು ತಿನ್ನೋಣ, ಕರ್ಕೊಂಡ್ ಬರೋಣ, ಚೇಂಜ್ ಆಗ್ತದೆ ನಡಿ.
ಹೋಗ್ಬೇಕಂತ ಭಾಳ ಆಸೆ ಐತಿ, ಬಟ್ ಇದನ್ನು ತೆಗೆದು, ನಮ್ಮ ಫೋರ್ಡಿನ ತೆಗೆದು, ಆಮೇಲೆ ನೆಕ್ಸಿನ ತೆಗೆದು ಬ್ಯಾಡ ಬಿಡ್ರಿ. ನೆಕ್ಸಿ ತೆಗೆದು. ಯಪ್ಪ, ಇವೇನು ತೆಂಗಿನಕಾಯಿ ಬೀಳ್ತಾವ ಇದ್ರಾಗ? ದಿನ ಎರಡು ಮೂರು ತೆಂಗಿನಕಾಯಿ ಬೀಳತ್ತಾವ. ಸೊ ಪಟ ಪಟ ಹೋಗೋಣಂತ. ನೆಕ್ಸಿ ಸೆಕ್ಸಿ ಫುಲ್ ಗಾಬರಿ ನೋಡತ್ತೆ.
ಹೌದು, ನಿನ್ನ ಬೈಕ್ ಬೈಕ್ ನೋಡತ್ತೆ.
ಕೇಳ್ತಿಲ್ಲ, ಈಗ ಸುಮ್ಮನೆ ಆತ.
ಲಿಲ್ಲಿ ಪೂನಾಗ ಹೊಂಟಿಲ್ಲ, ಇಲ್ಲೇ ತಿನ್ನಕ್ಕೆ ಹೊಂಟೇವೆ. ಹುಚ್ಚನ್ ಮಾಡ್ಯಾವ ನಿನ್ನ. ಹೋಗೋಣ, let's go. ಯಾಕೆ ಕರ್ಕೊಂಬರೋದು ಇತ್ತು ಗೊತ್ತಿಲ್ಲ ರೀ ಅವ್ರಿಗೆ. ಮಮ್ಮಿ ಕರ್ಕೊಂಡು ಬರೋಣ ಕರ್ಕೊಂಬರೋಣ ಅಂತ ಅದನ್ನು ಕರ್ಕೊಂಬಂದ್ರೆ ಇಲ್ಲೇ ತಿನಿಸು ಕಟ್ಟೆಗೆ ಬಂದೇವಿ ಈಗ.
ಈಗ ಹೋಗುದು ಹೆಂಗೆ?
ಏನು ತಿಂತೇನೆ ಮಾಡಿದ್ರಿ ಲಿಲ್ಲಿ ಸಂಬಂಧ. ಸೊ ಮತ್ತೆ ಇಲ್ಲೇ ಲಿಲ್ಲಿನ ಹೊಳ್ಳಿ ಕಾರ್ನ ಹಾಕಿ ಹೊಂಟೇವಿ. ಯಾವ್ದು ಪಾಪ ಕುಂಡಿರ್ತದ, ಅದು ಅರ್ಥ ಮಾಡ್ಕೋತೈತೆ. ಲಿಲ್ಲಿ ಬೇಡ, ಏ ಬೇಡ, ಚೊಪ್ ಕುಂಡ್ರಲ್ಲಿ ಬರ್ತಾವ. ನಾವೇನು ಗದ್ಲ ಹಾಕಂಗಿಲ್ಲ, ಗಾಡಿ ಸ್ಕ್ರ್ಯಾಚ್ ಮಾಡಂಗಿಲ್ಲ. ಗಿರ್ಮಿಟ್ಟು ಬಜಿ ಗಿಜಿ ಎಲ್ಲ ತಿನ್ನತ್ತಾರ. ನಂದಂತ್ರ ಹೊಟ್ಟೆ ತುಂಬೈತೆ, ನಾ ಅದಕ್ಕೆ ಏನು ತಿನ್ನತ್ತಿಲ್ಲ. ತಿಂತೇನೆ, ಟೇಸ್ಟ್ ನೋಡ್ತೇನೆ, ಟೇಸ್ಟ್ ನೋಡಂಗಿಲ್ಲ ಅಂತಿಲ್ಲ. ನಾ ಒಂದು ಪಾನಿಪುರಿ ತೊಗೋತೇನೆ ಅಷ್ಟೆ.
ಝೊಮ್ಯಾಟೊನಾಗ ಅದಾವ ನೋಡ್ರಿ, ನೀವು ಆರ್ಡರ್ ಮಾಡ್ರಿ ಕೊಡ್ತೀನಿ ಅಂತ ಅಂದಾರೆ. ಹ್ಞೂ ಅಂದೆ. ನಾಯಿ ಇತ್ರಿ, ಹಂಗಾಗಿ ನಾನು ಲೇಟಾಗಿ ಬಂದೆ. ಓ, ನಿಮ್ದೇ ಏನ್ರಿ ನಾಯಿ? ಗೊತ್ತಿರ್ಲಿಲ್ಲ ಬಿಡ್ರಿ ನನಗೆ.
ಗೊತ್ತಿರಿ ಏನು ಮಾಡ್ತಿದ್ದಂತೆ?
ಕಸ್ಟಮರ್ಲ.
ಇವ ಒದ್ದು ಹೊರಗೆ ಹಾಕಿದವ. ಪ್ಲೇಟ್ ಬ್ಯಾಟಿಂಗ್ ನಡ್ದೈತೆ. ಪ್ರೆಗ್ನೆಂಟ್ ಇದ್ದ ಪ್ರಭಾವ ಅಂತತೆ. ಯಾಕಂದ್ರೆ ಇಬ್ಬಿಬ್ರು ಇಬ್ಬರು ತಿನ್ಬೇಕಲ್ಲ, ಹೌದಲ್ಲ? ಬಟ್ ನೀವು ಯಾಕೆ ಇಬ್ಬರು ತಿನ್ನತ್ತೀರಿ?
ನಾ ಶೇರ್ ಇಟ್ಟೇನೆ ಐತಿ.
ಯೂಶ್ವಲಿ ಕಾವು ಕಟ್ಟಕ್ಕೆ ಬಂದ್ವಿ ಅಂತಂದ್ರೆ ನಾವು ದಾವಣಗೆರೆ ಬೆಣ್ಣೆ ದೋಸೆ, ಆಮೇಲೆ ಮಿಸಳ್, ಆಮೇಲೆ ಇದು ನೂಡಲ್ಸ್ ತೊಗೊಂಡಿರ್ತೇವೆ ರೀ. ಆಮೇಲೆ ಇವಾಗ ಇವಾಗ ಗದಗವ್ರದ್ದು ಮಿರ್ಚಿ ಬಜ್ಜಿ ಮತ್ತು ಇದನ್ನು ತೊಗೊಳತ್ತೇವೆ ಗಿರ್ಮಿಟ್. ಸೊ ಎಲ್ಲ ತಿಂದಾದ್ಮೇಲೆ ಕುಲ್ಫಿ ತೊಗೊಂಡು ಈಗ ಹೊಂಟೇವಿ.
ವೆರಿ ಗುಡ್ ಮಾರ್ನಿಂಗ್ ಎಲ್ಲ ಮುದ್ದು ವೀಕ್ಷಕರೇ. ನಾಳೆ ಒಂದು ಮನ್ಯಾಗ ಫಂಕ್ಷನ್ ಐತಿ. ಸೊ ಎಲ್ಲ ಮನೆ ಮತ್ತು ಸ್ವಚ್ಛತಾ ಅದು ಇದು ತಯಾರಿ ನಡೆದೈತಿ. ಬರ್ರಿ, ಇವತ್ತಿನ ದಿನ ಹೆಂಗಿರ್ತೈತಿ ನೋಡೋಣ. ಸೊ ತಯಾರಿ ನೋಡ್ರಿ ಹಿಂಗೆ ನಡ್ದೈತಿ ಎಲ್ಲ ಎಲ್ಲ. ಯಾಕಂದ್ರೆ ಕ್ಲೀನ್ಲಿನೆಸ್ ಅನ್ಕೋತ ಇವನ್ನೆಲ್ಲ ಈಗ ಒಳಗೆ ಒಯ್ದು ವಾಶ್ ಮಾಡಿ ಚಂದಾಗಿ ಇಡ್ಬೇಕು. ಇಲ್ಲೆಲ್ಲ ಕ್ಲೀನ್ಲಿನೆಸ್ ಅವ್ರು ನೋಡ್ದಾರ. ಎಲ್ಲ ಮಡಿಚಿ ರೆಡಿ ಇಡ್ಬೇಕು. ಇದೇ ನಾವು ನೋಡತ್ತಿದ್ದೀಗ ಹಚ್ಚ ಮಂತ್.
ಫುಲ್ ವರ್ಕ್ ನಾನು ಅಷ್ಟೇ ಮಾಡತ್ತೀನಿ ಅಂತ ಹೇಳಿ ತಿಳ್ಕೊಳಕ್ಕೆ ಹೋಗ್ಬೇಡ್ರಿ. ಆಕಾಶ ಬಾತ್ರೂಮ್ ಆಮೇಲೆ ಏನೆಲ್ಲ ಎಲ್ಲ ಮೂಲೆ ಮೂಲೆ ಎಲ್ಲ ಕಸ ಹೊಡ್ಕೊಂಡ್ರೆ, ರೂಮೆಲ್ಲ ಬೆಡ್ರೂಮೆಲ್ಲ ನೀಟ್ ಇಟ್ಕೊಂಡ್ರೆ. ಸೊ ನಾನೇನು ಮಾಡಿದೆ ಅಂದರೆ ಸಣ್ಣ ಪುಟ್ಟ ಅರ್ಬಿ ಮಡ್ಚೋದು ಇದನ್ನೆಲ್ಲ ಮಾಡಿದೆ. ಮಿರರ್ ಕ್ಲೀನಿಂಗ್ ಎಲ್ಲ ಮಾಡ್ಯಾರ ಅವ್ರು. ನಾವು ಭಾಳ ಟ್ರಾವೆಲ್ ಮಾಡ್ತೇವಲ್ಲ ರೀ, ಸೊ ಹಾಗಾಗಿ ಪುನಾ ಮನಿದು ಕಬೋರ್ಡೂ ಕ್ಲೀನ್ ಇಟ್ಟಿಲ್ಲ, ಆಮೇಲೆ ಬೆಳಗಾವಿ ಮನೆ ಕಬೋರ್ಡೂ ಕ್ಲೀನ್ ಇಟ್ಟಿಲ್ಲ ರೀ. ಸೊ ನನಗೆ ಒಂಥರ ನಾಚಿಕೆ ಆಗಾಕತ್ತ. ಸೊ ಹಂಗಾಗಿ ಕ್ಲೀನ್ ಮಾಡ್ಕೊತ ಕುಂತೇನೆ ನೋಡಿರಿ.
ನೋಡ್ರಿ, ಇಷ್ಟು ತೊಗೊಂಡು ಅರ್ಬಿಗಳು ಇದ್ರ ನನ್ನೂ ಅದಾವು, ಐಶ್ವರ್ಯನೂ ಅದಾವು. ಹುಯ್ಯಿ ಅಂತ ಒಂದು ಗಂಟು ಮೂಟೆನ ಆಗೈತಿ. ನೋಡಿ ನೋಡ್ತಾ ಆಕಿಗೂ ಬರವಲ್ಲು, ಯಾಕಂದ್ರೆ ಪ್ರೆಗ್ನೆಂಟ್ ಆಗಿದ್ದಕ್ಕೆ. ನನಗೂ ಬರವಲ್ಲು, ಯಾಕಂದ್ರೆ ನಾನು ಪ್ರೆಗ್ನೆಂಟ್ ಆಗಿಲ್ಲ, ಬಟ್ ಆಗೇನೆ ದಪ್ಪ. ಸೊ ಇದನ್ನೆಲ್ಲ ಗಂಟು ಕಟ್ಟಿ ಇಡತ್ತೀವಿ. ಮಮ್ಮಿ ಯಾರಿಗಾರ ಎಲ್ಲರ ಡೊನೇಟ್ ಮಾಡ್ತಾರೆ. ಎಲ್ಲ ಮಸ್ತ್ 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 ಅರ್ಬಿನ ಅದಾವು.
ಇಲ್ಲ, ವಾಹ್, ಕ್ಯಾ ಬಾತ್ ಹೈ, ಕ್ಯಾ ಬಾತ್ ಹೈ, ಕ್ಯಾ ಬಾತ್ ಹೈ, ಕ್ಯಾ ಬಾತ್. ಲೀಲೇಶ್ವರಿ ನೋಡ್ರಿ, ಇದಂತೂ ಎಷ್ಟು ಮಸ್ತ್ ಐತಿ.
ಆ್ಯಕ್ಚುಲಿ ಈ ಡ್ರೆಸ್ ಐತಲ್ಲ, ನಂಗೆ ಒಂದು ಮೆಮ್ರಿ ಇದೆ. ಇದು ನಮ್ಮ ಮಮ್ಮಿ ಸಾರಿ, ಓಕೆ.
ಏನು ಹೇಳತ್ತೆ?
ನಮ್ಮ ಮಮ್ಮಿದ ಸಾರಿ. ಸೊ ನಾನು ಅನ್ನತ್ತಿದ್ದೆ, ಮಮ್ಮಿ ನನಗೆ ಮೆಹಂದಿಗೆ ಡ್ರೆಸ್ ಇಲ್ಲ ಮಮ್ಮಿ, ಎಲ್ಲರೂ ಹಾಕೋತಾರ ಹಾಕೋತಾರ ಅಂತ. ನಮ್ಮ ಮಮ್ಮಿ ತಾನ ಸ್ಟಿಚ್ ಮಾಡಿ ಇದು ನನಗೆ ಹಾಕ್ಸಿದ್ರು.
ನೈಸ್. ಬರ್ರಿ, ಮಸ್ತ್. ಇಲ್ಲೇ ಗ್ರೈಂಡ್ ಮಾಡತ್ತಿ, ಶ್ರೀಕರ್ಣಿ ಗ್ರೈಂಡ್ ಮಾಡತ್ತಿ.
ನೋಡ, ಥಿಕ್ನೆಸ್ ನೋಡು. ಗ್ರೈಂಡ್ ಆದಂಗೆ ಆಗೈತೆ, ಹೆಚ್ಚಿಗೆ ಆಗೈತೆ. ಹೆಚ್ಚಿಗೆ ಹಿಂಗೆ ಆಕತಿಲ್ಲ.
ಇಲ್ಲ, ಶ್ರೀ ಗ್ರೈಂಡ್ ಮಾಡಬಾರ್ದು.
ಪಾ ಅಕ್ಷು, ಹೋಳ್ಗಿನಾಗ ಹಿಂಗ ತಿಂತೀರ ಏನ ಕಣಿ ಕಣಿ ತಿಂತೀರ?
ಹೋಗ್ಲಿ ಬಿಡಿ. ಇಲ್ಲ, ಹಂಗೆ ಕಂಟಿನ್ಯೂಸ್ ಗ್ರೈಂಡ್ ಮಾಡಬಾರ್ದಾಗಿತ್ತು. ಇಷ್ಟ ಗುರ್ ಗುರ್ ಗುರ್.
ಮಾಡೋಣ, ಅಷ್ಟ ಮಾಡೋಣ.
ಈಗ ನೋಡಿದೆ ಗುರ್. ಓಕೆ ಓಕೆ, ಹಂಗೆ ಹೇಳಿಲ್ಲ. ಮತ್ತೆ ಕಾಣತಿ ನೋಡಿ ಐಶ್ವರ್ಯ ಈ ಡ್ರೆಸ್ನ.
ಒಂದು ಹೋಲಿಸ್ತೇನೆ. ಸರಿ ಆಕಾಶ.
ಎಷ್ಟು ದಿನ ಆಗಿತ್ತು ಐಶ್ವರ್ಯನ ಇಲ್ಲೇ ಪೂಜಾ ಮಾಡೋದು ನೋಡಿ. ಆ್ಯಕ್ಚುಲಿ ಇವೆಲ್ಲ ಏನಿಲ್ಲ ರೀ, ಇಲ್ಲೊಂದು ಬಲ್ಬ್ ಹಾಕ್ಸ್ಬೇಕದು. ಬಲ್ಬ್ ಹೋಗೈತಿ, ಜೀರೋ ಬಲ್ಬ್. ಅದೇನು ಭಾಳ ದೊಡ್ಡದು ಇಡಂಗಿಲ್ಲ ಅದು. ಮಸ್ತ್ ಕಾಣ್ತದೆ ಜೂಮರ. ಆಮೇಲೆ ಹಾಂ, ಇದೊಂದು ಲೈಟ್ ಹೋಗೈತಿ, ಇದೊಂದು ಹೋಗೈತಿ. ಅವನು ತಂದು ಹಾಕ್ಬೇಕು. ಇಲ್ಲ ಅಂದ್ರೆ ಏನು ಮಾಡ್ಬೇಕಂದ್ರೆ ಇವನ್ ನಾಲ್ಕೂರ ಚೇಂಜ್ ಮಾಡಿಬಿಡ್ಬೇಕು ಈಗ. ಯಾಕಂದ್ರೆ ಇವು ಹಳೆ ಕಾಲದ, ಇವು ಸಿಗಂಗಿಲ್ಲ ಅವು.
ಬಟ್ ಅಂದ್ರು ಮಾಮ್ ತಲೆಗೆ ಹ್ಯಾಟ್ಸ್ ಆಫ್.
ಯಾಕೆ?
ಇದು ಪ್ಲಾನ್ ಹೇಳ, ಈ POP, ಆ POP plan, evergreen POPs ಅದು ಇವೆಲ್ಲ.
ಹೌದು ಹೌದು, ಇದು ಎಷ್ಟು ಚಂದ ಕಾಣ್ತದ ನಾವು.
ಅಲ್ಲ.
ಫಸ್ಟ್ ಕ್ಲಾಸ್ ಹೋಳ್ಗೆ, ಮಾವಿನ ಹಣ್ಣು, ಶ್ರೀಖಂಡಿ ಮಾಡೈತಿ. ಅದಕ್ಕೆ ನಾನು ಹಳದಿ ಡ್ರೆಸ್ ಹಾಕೊಂಡೇನಿ. ಹಳದಿ ಹಳದಿ ಹಾಕಿ ತಿನ್ನೋಣ ಅಂತೇಳಿ. ನೋಡ್ರಿ, ಈ ಫೈನಲಿ ಈ ಡ್ರೆಸ್ನಾಗ ಐಶ್ವರ್ಯ ಅಂತ ಹೊಟ್ಟೆ ಕಾಣತ್ತೆ. ವಾಹ್, ಹೊಟ್ಟಿ ಈಶ್ವರೇ. ಶ್ರೀಕರ್ಣಿ ಅದು ಯಾ ನಮ್ನಿ ಹಂಡೆಗಟ್ಲೆ ತೊಗೊಂಬಂದಾಳ. ಮೊನ್ನೆ ಸಾಂಬಾರು ಹಾಕಿದ್ದೆ, ಓಕೆ. ಶ್ರೀಕರ್ಣಿ ಅಷ್ಟು ಬ್ಯಾಡ ತಗೋ, ಮಮ್ಮಿ ಬೇಕಾದ್ರೆ ಕೊಡು ಸ್ವಲ್ಪ. ಸೊಕಾಶ್.
ನಮ್ಮ ಲಿಲ್ಲಿ ಮಮ್ಮಿನ ಭಾಳ ಹಚ್ಕೊಂಡಿದ್ರಿ. ಮಮ್ಮಿ ಯೂಶ್ವಲಿ ಹಾಲ್ನಾಗ ಮಲ್ಕೊಂಡಾಗ ಅವ್ರ ಬಾಜುನ ಹೋಗಿ ಮಲ್ಕೋತದ. ಅವ್ರನ್ನ ಬಿಟ್ಟು ಎಲ್ಲಿ ಸರಿಯಂಗನೇ ಇಲ್ಲ ಅದ. ಒಂಥರ ಸಣ್ಣ ಪಾಪು ಮಕ್ಕೊಂಡಂಗೆ ಮಕ್ಕೋತದ.
ನೋಡ್ರಿ, ಲಿಲ್ಲಿನ ಪಾರ್ಕ್ನಾಗ ಕರ್ಕೊಂಬಂದ್ರ ಬರೋಬರ್. ಏ ಬಾಯ್ಲೆ ಬಾಯ್ಲೆ, ಎಲ್ಲಿ ಹೊಂಟಿ? ಬಾ ಬಾಯ್ಲೆ, ಹೊಂಟ್ಬಿಡ ಅಂದಂಗ.
ಎಲ್ಲಿ ಹೋಗ್ತೀರಿ ನೀವು? ಹ್ಞೂ, ಎಲ್ಲಿ ಹೋಗ್ತೀರಿ? ಎಲ್ಲಿ ಹೋಗ್ತೀರಿ ಕುಚ್ಚಿ ನೀವು? ಎಲ್ಲಿ ಹೋಗ್ತೀರಿ? ಕುಂತು ಕುಂತು ಬೋರ್ ಆಗತ್ತಿತ್ತು ಆ್ಯಂಡ್ ಭಾಳ ದಿನ ಆತು ಬೆಳಗಾವಿ ಬಂದಾಗಿನ ಪುರೋಹಿತ್ ಹೋಗಿಲ್ಲ. ಸೊ ಮಮ್ಮಿನ ಕರೆದು ನೋಡೋಣ, ಬರ್ತೇನೆ ಆಮೆ.
ನೋಡಿದ್ರೆ ಎಷ್ಟು ರೊಕ್ಕದಾಗ ಕರ್ಕೊಂಡ್ಬಿಟ್ಟಿ ಅದನ್ನ.
ಸೊ ಹೋಗೋಣ ಅಂತ ಈಗ ಪಟ ಪಟ ಹೋಗೋಣ ಅಂತ. ಭಾಳ ದಿನ ಆಯ್ತು. ಒಂದು ಸ್ವಲ್ಪ ಪಾನಿಪುರಿ ಒಳಗೆ ಐಶ್ವರ್ಯನೂ ಮಾತಾಡಲ್ಲ, ಅಕ್ಕಿನ ಕರ್ಕೊಂಡು ಹೋಗಂತ. ಬಂದಿದ್ದಕ್ಕೆ ಪಾನಿಪುರಿ ಸಿಗಲಿಲ್ಲ. ಐಶ್ವರ್ಯ ತಿನ್ನ, ನೀ ತಿನ್, ನೀ ತಿನ್ನ ಆತ.
ಈ ಡಿಂಕ್ ಲಡ್ಡು.
ಆಕಾಶ್ ಅವ್ರ ಫ್ರೆಂಡು ಮನೆಗೆ ಅಂತ ಹೇಳಿ ಬಂದಾಗ ಡಿಂಕ್ ಲಡ್ಡು ತೊಗೊಂಡು ಬಂದಿದ್ದು ರೀ. ಭಾಳ ಲೈಕ್ ಆಗಿಬಿಟ್ಟಿದ್ದು, ಮತ್ತೆ ತಿನ್ಬೇಕು ಅನ್ಸಾತಿತ್ತು. ಸೊ ಹಂಗಾಗಿ ಪುರೋಹಿತಿಗೆ ಕರ್ಕೊಂಬಂದಾರೆ. ಸೊ ನಾಳೆ ಫಂಕ್ಷನ್ ತಯಾರಿನೂ ಆಯಿತು, ನಿಂಗೆ ತಿನ್ಸಿದಂಗೂ ಆಯಿತು ಅಂಥೇಳಿ ಕರ್ಕೊಂಡು ಬಂದು ಈಗೆಲ್ಲ ಸಾಮಾನೆಲ್ಲ ತೊಗೊಂಡು ಬಂದೇವಿ.
4,000 ಈಚ್.
ಹೌದು.
ಮತ್ತೊಬ್ಬಕಿನ ಹುಡ್ಕುನ ಮತ್ತೆ ಕಟ್ ಡೌನ್ ಆಗ್ತದ.
ಅಲಾರಾಮ್ ಬಂದ್ ಮಾಡೇನು ನಾವು ಊರಾಗಿರುತ್ತನಾರ. ಎಸ್, ಟೇಕ್ ಸ್ನೇಕ್ಸ್.
ಡೈನಿಂಗ್.
ಈ ಲಾಗನ್ನು ಇಲ್ಲಿವರೆಗೂ ನೋಡಿರಂತಂದ್ರೆ ಖಂಡಿತ ಇಷ್ಟ ಆಗಿರಲೇಬೇಕು. ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ, ಏನೇನೋ ಅಭಿಪ್ರಾಯ ಇದ್ದರೆ ಕಮೆಂಟ್ ಸೆಕ್ಷನ್ ಒಳಗೆ ಹೇಳ್ರಿ ಅಂತ ಹೇಳ್ತಾ, ಸೊ ನಾಳೆ ನಾನು ಡೆಫಿನೆಟ್ಲಿ ಲಾಗ್ ಹಾಕ್ತೀನಿ. ಮನ್ಯಾಗ ಒಂದು ಫಂಕ್ಷನ್ ಆಗೋದಿದೆ ರೀ, ನಿಮ್ಮ ಹತ್ರ ನಾ ಶೇರ್ ಮಾಡ್ಕೋತೀನಿ ಅಂತ ಹೇಳ್ತಾ, ಬಾಯ್ ಬಾಯ್.